ನಮಸ್ಕಾರ ಸ್ನೇಹಿತರೆ, Mizoram ರಾಜ್ಯ ಹುಟ್ಟೋಕೆ ಕಾರಣ ಇಲಿಗಳು ಅಂತ ಹೇಳಿದರೆ ನಂಬಲೇಬೇಕು. Mizoram ಮೊದಲು ಅಸ್ಸಾಂ ರಾಜ್ಯದ ಒಂದು ಜಿಲ್ಲೆಯಾಗಿತ್ತು. 1958ರ ಸುಮಾರಿಗೆ Mizoram ಪ್ರದೇಶದಲ್ಲಿ ಕೇವಲ 50 ವರ್ಷಗಳಿಗೊಮ್ಮೆ ಮಾತ್ರ ಅರಳುವ ವಿಶೇಷವಾದ ಬಂಬೂ ಗಿಡದ ಹೂ ಆಗ ಅರಳೋಕೆ ಶುರುವಾಗಿತ್ತು. ಹೂ ಅರಳೋದು ಶುಭ ಸಂಕೇತ ಅಂತಾರೆ. ಆದರೆ ಆಗ ಅರಳಿದ್ದ ಹೂ ಮಹಾ ವಿಕೋಪಕ್ಕೆ ಕಾರಣ ಆಗಿತ್ತು ಹಾಗೂ ಹೊಸ Mizoram ರಾಜ್ಯಕ್ಕೆ ಬುನಾದಿ ಹಾಕಿತ್ತು. ಆಗ ಅರಳಿದ್ದ ಹೂ ಇಲಿಗಳಿಗೆ ಅತ್ಯಂತ ಪ್ರಿಯ ಆಹಾರ. ಅದನ್ನು ತಿನ್ನಲು ಯಾವ ಬಿಲದಲ್ಲಿ ಅಡಗಿದ್ದರೂ ಇಲಿಗಳು ರಾಜಾರೋಷವಾಗಿ ಹೊರಬರ್ತಾ ಇದ್ವು. ಅದನ್ನು ತಿಂದ ಮೇಲೆ ಅವುಗಳ ಸಂತತಿಯು ವೇಗವಾಗಿ ಬೆಳೆಯೋದಕ್ಕೆ ಶುರುವಾಗಿತ್ತು. ಹೂಗಳು ಮುಗಿದ ಮೇಲೆ ಜನರು ಬಚ್ಚಿಟ್ಟಿದ್ದ ಅಥವಾ ಕೂಡಿಟ್ಟಿದ್ದ ಆಹಾರದ ಮೇಲೆ ಇಲಿಗಳ ಕಣ್ಣು ಹೋಗುತ್ತೆ. ಮೊದಲೇ ಆಹಾರ ಅಭಾವತೆ ಎದುರಿಸುತ್ತಿದ್ದ Mizoram ಜನರು ಇಲಿಗಳ ಕಾಟದ ನಂತರ ಆಹಾರವಿಲ್ಲದೆ ಸಾಯಲು ಶುರುವಾಗ್ತಾರೆ. ಅಸ್ಸಾಂ ರಾಜ್ಯಕ್ಕೆ ಪರಿಹಾರ ಕೇಳಿದರೆ ಅವರು ಪರಿಹಾರದ ಬದಲು ಇಲಿ ಹಿಡಿಯಲು ತಲಾ 40 ಪೈಸೆ ಘೋಷಣೆ ಮಾಡ್ತಾರೆ. ಜನರ ಕೋಪ ನೆತ್ತಿಗೇರಿತ್ತು. ಸರ್ಕಾರದ ವಿರುದ್ಧ ಆಯುಧಗಳನ್ನು ಎತ್ಕೊಳ್ತಾರೆ. ಅದೇ ಸಮಯಕ್ಕೆ ಅಸ್ಸಾಂ ಸರ್ಕಾರ ಅಸ್ಸಾಮಿ ಭಾಷೆಯನ್ನು ಅಸ್ಸಾಮಿನ ಅಧಿಕೃತ ಭಾಷೆಯಾಗಿ ಘೋಷಣೆ ಮಾಡುತ್ತೆ. ಈ ವಿಚಾರ ಅಸ್ಸಾಮಿ ಮಾತನಾಡದ Mizoram ಜನರಿಗೆ ಉರಿಯುವ ಬೆಂಕಿಗೆ ತುಪ್ಪ ಸುರಿದ ಹಾಗೆ ಆಗಿತ್ತು. ಹೋರಾಟ ಮತ್ತಷ್ಟು ಹೆಚ್ಚಾಗುತ್ತೆ. MNF ಅಂದರೆ ಮಿಜೋ ನ್ಯಾಷನಲ್ ಫ್ರಂಟ್ ಹೋರಾಟದ ಮುಂದಾಳತ್ವ ವಹಿಸಿಕೊಳ್ಳುತ್ತೆ. ಪ್ರತ್ಯೇಕ ರಾಜ್ಯಕ್ಕಾಗಿ ಶುರುವಾದ ಹೋರಾಟ ಪ್ರತ್ಯೇಕ ದೇಶವನ್ನೇ ಮಾಡುವ ದಿಕ್ಕಿನತ್ತ ಸಾಗುತ್ತೆ. 1968ರಲ್ಲಿ ಭಾರತವನ್ನು ಸಂಪರ್ಕಿಸುವ ಎಲ್ಲ ಮಾರ್ಗಗಳನ್ನು ನಾಶ ಮಾಡಿ ಮಿಜೋರಾಮನ್ನು ಸ್ವಂತ ದೇಶವನ್ನಾಗಿ ಘೋಷಣೆ ಮಾಡಿಕೊಳ್ತಾರೆ. ಪಾಕಿಸ್ತಾನ ಹಾಗೂ ಚೀನಾ ದೇಶಗಳು ಸಹ MNF ಸಂಘಟನೆಗೆ ಸಹಾಯ ಮಾಡ್ತವೆ. ಆ ಹೊತ್ತಿಗೆ ಪ್ರಧಾನಿಯಾಗಿದ್ದ ಇಂದಿರಾ ಗಾಂಧಿ ವಾಯುಸೇನೆ ಬಳಸಿ ಈ ಹೋರಾಟವನ್ನು ಹತ್ತಿಕ್ತಾರೆ. MNF ಮುಖ್ಯಸ್ಥ Laldenga ವಿದೇಶಕ್ಕೆ ಪರಾರಿಯಾಗ್ತಾರೆ. 1972ರಲ್ಲಿ ಅಸ್ಸಾಮಿಂದ ಬೇರ್ಪಡಿಸಿ ಮಿಜೋರಾಮನ್ನು ಪ್ರತ್ಯೇಕ ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಮಾಡಲಾಗುತ್ತೆ. ಆದರೂ ಪೂರ್ಣ ಪ್ರಮಾಣದ ರಾಜ್ಯ ಮಾಡಲು ಹೋರಾಟ ನಡೀತಾನೆ ಇತ್ತು. Mizoram ಪ್ರತ್ಯೇಕವಾದ ನಂತರ ಹೊಸ ಸರ್ಕಾರ ರಚಿಸಲು ಚುನಾವಣೆ ನಡೆಸಲಾಗುತ್ತೆ. ಚುನಾವಣೆಯಲ್ಲಿ ಮಿಜೋ ಯೂನಿಯನ್ ಎಂಬ ಸ್ಥಳೀಯ ಪಕ್ಷ ಬಹುಮತ ಪಡ್ಕೊಳ್ಳುತ್ತೆ. ಪಕ್ಷದ ಅಧ್ಯಕ್ಷರಾಗಿದ್ದ ಸಿ ಚುಂಗ ಮುಖ್ಯಮಂತ್ರಿ ಆಗ್ತಾರೆ. ಮುಂದೆ ತಮ್ಮ ಪಕ್ಷವನ್ನು Congress ಪಕ್ಷದೊಂದಿಗೆ ವಿಲೀನ ಮಾಡ್ತಾರೆ. 1978ರಲ್ಲಿ ಕೆಲವು ದಿನಗಳ ರಾಷ್ಟ್ರಪತಿ ಆಳ್ವಿಕೆ ನಂತರ ಹೊಸ ಚುನಾವಣೆ ನಡೆಯುತ್ತೆ. ಈ ಹೊತ್ತಿಗೆ ಸೇನೆಯಲ್ಲಿ ಬ್ರಿಗೇಡಿಯರ್ ಆಗಿ ಕಾರ್ಯನಿರ್ವಹಿಸಿ ನಿವೃತ್ತಿಯಾಗಿದ್ದ ತೆಂಪುಂಗಾ ಸೈಲೋರವರು ಹೊಸ ಪಕ್ಷ ಕಟ್ಟಿ ಚುನಾವಣೆ ಎದುರಿಸ್ತಾರೆ. ಇವರ Mizoram ಪೀಪಲ್ ಕಾನ್ಫರೆನ್ಸ್ ಪಕ್ಷ ಚುನಾವಣೆಯಲ್ಲಿ ಬಹುಮತ ಪಡ್ಕೊಳ್ಳುತ್ತೆ. ಇವರೇ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. ಆದರೆ ಸರ್ಕಾರ ಸ್ಥಿರವಾಗಿ ಉಳಿಯೋದಿಲ್ಲ. ಶಾಸಕರ ಒಳಜಗಳಗಳಿಂದಾಗಿ ಸರ್ಕಾರ ವಿಸರ್ಜನೆಯಾಗಿ ರಾಷ್ಟ್ರಪತಿ ಆಳ್ವಿಕೆ ಬರುತ್ತೆ. 6 ತಿಂಗಳಿಗೆ ಮತ್ತೆ ಚುನಾವಣೆ ನಡೆದು ಮತ್ತೊಮ್ಮೆ ಇವರೇ ಅಧಿಕಾರಕ್ಕೆ ಬರ್ತಾರೆ. ಈ ಬಾರಿ ಪೂರ್ಣಾವಧಿಯ ಸರ್ಕಾರ ನಡೆಸ್ತಾರೆ. 1984ರ ಚುನಾವಣೆಯಲ್ಲಿ Congress ಬಹುಮತ ಪಡ್ಕೊಳ್ಳುತ್ತೆ. ಲಾಲ್ ತನ್ಹಾವಾಲರವರು ಮುಖ್ಯಮಂತ್ರಿ ಆಗ್ತಾರೆ. ಆದರೆ MNF ಸಂಘಟನೆಯಿಂದ ನಿರಂತರವಾಗಿ ನಡೆಯುತ್ತಿದ್ದ ಪ್ರತ್ಯೇಕತಾ ಹೋರಾಟವನ್ನು ನಿಲ್ಲಿಸಲು ಆ ಸಮಯಕ್ಕೆ ಪ್ರಧಾನಿಯಾಗಿದ್ದ ರಾಜೀವ್ ಗಾಂಧಿ MNF ಸಂಘಟನೆಯೊಂದಿಗೆ ಒಂದು ಒಪ್ಪಂದ ಮಾಡಿಕೊಳ್ಳಲು ಮುಂದಾಗ್ತಾರೆ. 30 ಜೂನ್ 1986ರಲ್ಲಿ MNF ಸಂಘಟನೆ ಹಾಗೂ ಕೇಂದ್ರ ಸರ್ಕಾರ ಒಪ್ಪಂದಕ್ಕೆ ಸಹಿ ಹಾಕ್ತವೆ. ಒಪ್ಪಂದದ ಭಾಗವಾಗಿ ಮಿಜೋರಾಮನ್ನು ಪೂರ್ಣ ಪ್ರಮಾಣದ ರಾಜ್ಯವನ್ನಾಗಿ ಮಾಡಲಾಗುತ್ತೆ. ಮುಖ್ಯಮಂತ್ರಿಯನ್ನು ಬದಲಾಯಿಸಿ ಹೊಸ ಚುನಾವಣೆ ನಡೆಯುವವರೆಗೂ MNF ಸಂಘಟನೆ ಲಾಲ್ ಡೆಂಗಾರನ್ನು ಮುಖ್ಯಮಂತ್ರಿ ಮಾಡಲಾಗುತ್ತೆ. ಲಾಲ್ ತನ್ಹಾವಾಲರವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸಿ ಉಪಮುಖ್ಯಮಂತ್ರಿ ಸ್ಥಾನಕ್ಕೆ ತರಲಾಗುತ್ತೆ. 1987ರಲ್ಲಿ ಹೊಸ ಚುನಾವಣೆ ನಡೆದು ಎಂಎನ್ಎಫ್ ಸಂಘಟನೆಯ Laldenga ಅವರೇ ಆರಿಸಿ ಬರ್ತಾರೆ. ಆದರೆ ಮಂತ್ರಿಯಾಗುವ ವಿಚಾರದಲ್ಲಿ ಅಸಮಾಧಾನ ಹೊಂದಿದ್ದ ಮೂರು ಶಾಸಕರ ರಾಜೀನಾಮೆಯಿಂದಾಗಿ ಎಂಎನ್ಎಫ್ ಸರ್ಕಾರ ಪತನ ಆಗುತ್ತೆ. ರಾಷ್ಟ್ರಪತಿ ಆಳ್ವಿಕೆ ಘೋಷಣೆಯಾಗುತ್ತೆ. 1989ರಲ್ಲಿ ನಡೆದ ಹೊಸ ಚುನಾವಣೆಯಲ್ಲಿ Congress ಪಕ್ಷ ಬಹುಮತ ಪಡ್ಕೊಳ್ಳುತ್ತೆ. ಲಾಲ್ ತನ್ಹಾವಾಲರವರು ಮತ್ತೊಮ್ಮೆ ಸಿಎಂ ಆಗ್ತಾರೆ. 1993ರ ಚುನಾವಣೆಯಲ್ಲಿ ಬಹುಮತ ಬರದೇ ಇದ್ದರೂ ಮಿಜೋ ಜನತಾದಳ ಪಕ್ಷದೊಂದಿಗೆ ಮೈತ್ರಿ ಮಾಡಿಕೊಂಡು ಸಿಎಂ ಸ್ಥಾನದಲ್ಲಿ ಮುಂದುವರಿತಾರೆ. ಇತ್ತ ಎಂಎನ್ಎಫ್ ಸಂಘಟನೆಯ ಮುಖ್ಯಸ್ಥ Laldenga 1990ರಲ್ಲಿ ಸಾವನ್ನಪ್ಪುತ್ತಾರೆ. ಅವರ ನಂತರ ಪಕ್ಷದ ಮುಖ್ಯಸ್ಥರಾದ ಝೋರಮ್ಥಂಗ ತಮ್ಮ ನೇತೃತ್ವದಲ್ಲಿ 1998ರ ಚುನಾವಣೆಯಲ್ಲಿ ಎಂಎನ್ಎಫ್ ಪಕ್ಷವನ್ನು ಮತ್ತೊಮ್ಮೆ ಅಧಿಕಾರಕ್ಕೆ ತರ್ತಾರೆ. ಮುಂದೆ ಲಾಲ್ ತನ್ಹಾವಲರವರು ಮತ್ತೆರಡು ಚುನಾವಣೆಗಳನ್ನು ಗೆದ್ದು 10 ವರ್ಷ ಸಿಎಂ ಆಗಿ ಮುಂದುವರಿತಾರೆ. 2018ರಲ್ಲಿ ಗೆದ್ದ ಝೋರಮ್ಥಂಗ 2023ರವರೆಗೂ ಸಿಎಂ ಆಗಿ ಕಾರ್ಯನಿರ್ವಹಿಸುತ್ತಾರೆ. ಇನ್ನು 2023ರ ಚುನಾವಣೆಯಲ್ಲಿ Lulduhoma ಅವರು ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗಿದ್ದಾರೆ. ಮೊದಲು ಪೊಲೀಸ್ ಇಲಾಖೆಯಲ್ಲಿದ್ದ ಇವರು ಇಂದಿರಾ ಗಾಂಧಿಯ ರಕ್ಷಣಾ ಪಡೆಯಲ್ಲಿ ಇದ್ರು. ಆ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಬಂದು Congress ಪಕ್ಷದಿಂದ Mizoram ಸಂಸದರಾಗಿ ಆಯ್ಕೆಯಾಗ್ತಾರೆ. ಮುಂದೆ ಪಕ್ಷಾಂತರ ಕಾರಣ ಇವರ ಎಂಪಿ ಸ್ಥಾನ ರದ್ದಾಗುತ್ತೆ. ನಂತರ ಝೋರಂ ನ್ಯಾಷನಲ್ ಪಾರ್ಟಿ ಎಂಬ ಸ್ವಂತ ಪಕ್ಷ ಕಟ್ತಾರೆ. ಹಲವು ಬಾರಿ ವಿಧಾನಸಭಾ ಶಾಸಕರಾಗಿ ಆಯ್ಕೆಯಾಗ್ತಾರೆ. 2018ರಲ್ಲಿ ಮತ್ತೆ ಪಕ್ಷಾಂತರದ ಕಾರಣ ಶಾಸಕ ಸ್ಥಾನ ಕಳ್ಕೊಳ್ತಾರೆ. ಆರು ಸಣ್ಣ ಪಕ್ಷಗಳು ಸೇರಿ ರಚಿಸಿದ್ದ ಮಿಜೋ ಪೀಪಲ್ ಮೂವ್ಮೆಂಟ್ ಮೈತ್ರಿಕೂಟ 2023ರಲ್ಲಿ ಬಹುಮತ ಪಡ್ಕೊಳ್ಳುತ್ತೆ. Lulduhoma ಅವರೇ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. ಇದುವರೆಗೂ Mizoram ರಾಜ್ಯಕ್ಕೆ ಆರು ಜನರು ಮುಖ್ಯಮಂತ್ರಿಗಳಾಗಿ ಆಯ್ಕೆಯಾಗಿದ್ದಾರೆ. ಅದರಲ್ಲಿ ಮಿಜೋ ನ್ಯಾಷನಲ್ ಫ್ರಂಟ್ ಪಕ್ಷದಿಂದ ಇಬ್ಬರು ಹಾಗೂ Mizo Union, Mizo People Conference, Congress ಹಾಗೂ ಝೋರಂ ನ್ಯಾಷನಲ್ ಪಾರ್ಟಿಗಳಿಂದ ಒಬ್ಬೊಬ್ಬರು ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ದೀರ್ಘಕಾಲ Mizoram ಸಿಎಂ ಆಗಿದ್ದವರು ಲಾಲ್ ತನ್ಹಾವಲರವರು. ಒಟ್ಟು 22 ವರ್ಷ 58 ದಿನಗಳ ಕಾಲ Mizoram ಮುಖ್ಯಮಂತ್ರಿಯಾಗಿದ್ದಾರೆ. ಕಡಿಮೆ ಅವಧಿಗೆ ಸಿಎಂ ಆಗಿದ್ದವರು Lulduhoma ಅವರು. 1.5 ವರ್ಷ ದಾಟಿ ಮುಂದೆ ಸಾಗ್ತಾ ಇದ್ದಾರೆ. ದೀರ್ಘಕಾಲ ಆಳಿದ ಪಕ್ಷ ಅಂದ್ರೆ ಅದು Congress. ಒಟ್ಟು 22 ವರ್ಷ 58 ದಿನಗಳ ಕಾಲ Mizoram ರಾಜ್ಯವನ್ನು ಆಳಿದೆ. ಸೊ ಇದಾಗಿತ್ತು ಸ್ನೇಹಿತರೆ, Mizoram ರಾಜ್ಯದ ರಾಜಕೀಯ ಇತಿಹಾಸ ಹಾಗೂ ಅಲ್ಲಿನ ಮುಖ್ಯಮಂತ್ರಿಗಳ ಬಗ್ಗೆ ತಿಳಿಸಿಕೊಡುವಂತಹ ಪ್ರಯತ್ನ. ನಮ್ಮ ವರದಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.